ಇಂದ ವಾಹನ ತಡೆಯನ್ನು ಮಾಡಲಾಗುತ್ತೆ ಕೌದಳ್ಳಿ ಗ್ರಾಮದಲ್ಲಿ ದ್ವಿಚಕ್ರ ವಾಹನ ಮತ್ತು ಆಟೋ ಗೂಡ್ಸ್ ವಾಹನಗಳಿಗೆ. ಬಂಧುಗಳೇ, ಈಗಾಗಲೇ ನಾನು ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಬಂಧುಗಳೇ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ದೀಪಾವಳಿ ಹಬ್ಬದ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗಾಗಿ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಹಿಂದೆ ವಿಡಿಯೋ ಪ್ರಸಾರ ಮಾಡಿದ್ದೀನಿ ನೋಡಿ. ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ಏನು ದ್ವಿಚಕ್ರ ವಾಹನ ಮತ್ತು ಆಟೋ ಗೂಡ್ಸ್ ವಾಹನಗಳಿಗೆ ನಿಷೇಧವನ್ನು ಒಡ್ಡಲಾಗಿರ್ತದೆ. ನೋಡಿ, ಕೌದಳ್ಳಿ ಗ್ರಾಮದಲ್ಲಿ ಇಲ್ಲಿ ಒಂದು ವ್ಯವಸ್ಥೆಗಳನ್ನು ಮಾಡಲಾಗಿರುತ್ತೆ, ತಾವು ವೀಕ್ಷಣೆ ಮಾಡಬಹುದು. ನೋಡಿ, ಇಲ್ಲೆಲ್ಲ ಒಂದು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಸೊ ಯಾವನೋ ಒಬ್ಬ ಪುಣ್ಯಾತ್ಮ ನನಗೆ ಫೋನ್ ಮಾಡಿ ಕೇಳೋದು, ಸರ್ ಕೌದಳ್ಳಿಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದಾರ ಸರ್ ಅಂತ. ನೋಡಿ, ಅದೊಂಥರ ಅವಿವೇಕಿತನದ ಒಂದು ಪ್ರಶ್ನೆಯನ್ನು ಮಾಡೋದು. ಸೊ ಇಲ್ಲಿ ವಾಹನವನ್ನು ನಿಷೇಧ ಮಾಡ್ತಾರೆ ಅಂತಂದಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಮಾಡದೇ ಇರ್ತಾರ? ಹ್ಞೂ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲೂ ಸಹ ವಾಹನಗಳನ್ನು ಪಾರ್ಕಿಂಗ್ ಮಾಡ್ತಾರೆ. ಸೊ ಹಾಗೆ ಒಳಗಡೆ ನೋಡಿ, ಇಲ್ಲೂ ಸಹ ಅನುಮತಿಯನ್ನು ಪಡೆದು ಇಲ್ಲೂ ಸಹ ವಾಹನವನ್ನು ಪಾರ್ಕಿಂಗನ್ನು ಮಾಡಲಾಗುತ್ತೆ. ದಯವಿಟ್ಟು ಅರ್ಥಪರ್ಥವಿಲ್ಲದ ಪ್ರಶ್ನೆಗಳನ್ನು ಮಾಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಸೊ ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಹಬ್ಬದ ಪ್ರಯುಕ್ತ ನೋಡಿ, ದ್ವಿಚಕ್ರ ವಾಹನ ಮತ್ತು ಆಟೋಗಳು ಮತ್ತು ಗೂಡ್ಸ್ ವಾಹನಗಳಿಗೆ ಈ ಸ್ಥಳದಲ್ಲಿ ವಾಹನವನ್ನು ತಡೆಯನ್ನು ಒಡ್ಡಲಾಗುತ್ತೆ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸ್ಥಳೀಯರಿಗೆ ಅಂದರೆ ಇಲ್ಲಿ ಅಕ್ಕಪಕ್ಕ ಹಳ್ಳಿಗಳು ಇರುತ್ತೆ, ಅವ್ರಿಗೆ ಆಧಾರ್ ಕಾರ್ಡ್ ಆಧಾರದ ಮೇಲೆ ಅವ್ರನ್ನ ಬಿಡ್ತಾರೆ. ನೀವು ಪ್ರಶ್ನೆ ಮಾಡಬೇಡಿ, ಪೊಲೀಸ್ನವ್ರನ್ನ ಪ್ರಶ್ನೆ ಮಾಡೋಕೆ ಹೋಗಬೇಡಿ. ನೋಡಿ, ದ್ವಿಚಕ್ರ ವಾಹನವನ್ನು ನೋಡಿ ಇಲ್ಲಿ ತಡೆಯಲಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಪೊಲೀಸ್ನವ್ರಿಗೆ ಅದ್ಯಾಕೆ ಅವ್ರು ಬಿಟ್ರೆ ನಮ್ದು ಯಾಕೆ ಬಿಡಲಿಲ್ಲ ಹಾಗೆ ಹೀಗೆ ಅಂತ ಪ್ರಶ್ನೆಯನ್ನು ಮಾಡಬೇಡಿ. ಯಾಕೆ ಅಂತಂದರೆ ಸ್ಥಳೀಯರಿಗೆ ಆಧಾರ್ ಕಾರ್ಡ್ ಆಧಾರದ ಮೇಲೆ ಅವಕಾಶವನ್ನು ಮಾಡಿಕೊಡ್ತಾರೆ. ಒಂದು ನಾಲ್ಕು ದಿನ ನಾಲ್ಕು ದಿನ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ದೀಪಾವಳಿ ಜಾತ್ರೆ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸಹಕರಿಸಿ. ಸೊ ಹಾಗೆ ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ದಯವಿಟ್ಟು ಏನು ಜಾತ್ರೆ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು ವಾಹನಗಳಲ್ಲಿ ವೇಗವಾಗಿ ಬರಬೇಡಿ. ಯಾಕಂದರೆ ಮಿತಿ ಮೀರಿದ ವೇಗ, ಅತಿಯಾದ ವರ್ತನೆ ಅಪಘಾತ ಅನಾಹುತಕ್ಕೆ ಕಾರಣವಾಗುತ್ತೆ. ಇಷ್ಟು ಹೇಳೋದಕ್ಕೆ ಬಯಸ್ತೀನಿ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ, ಮಾಹಿತಿಯನ್ನು ನೀಡಿರ್ತೀವಿ. ನೋಡಿ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಸೊ ನೋಡಿ, ಇಲ್ಲೂ ಸಹ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿರುತ್ತೆ. ಒಬ್ಬ ವಿದ್ಯಾವಂತ ಫೋನ್ ಮಾಡಿ ಅವನು ಇವನು ಅಂತ ಅಂದ್ಬಿಟ್ಟು ಅವೇಚ್ಛದಿಂದ ಮಾತಾಡ್ತಾನೆ. ಯಾಕೆಂದರೆ ಅವ್ನು ಕೇಳೋದಕ್ಕೆಲ್ಲ ಉತ್ತರ ಕೊಡ್ಬೇಕತ್ತೆ. ನಮಗೇನು ಹಣೆ ಬರುವ ಒಂದು ಅನುಕೂಲಕರವಾದಂತಹ ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣಂತೆ. ಯಾವುದು ಅರ್ಥ ಪಾರ್ಥವಿಲ್ದಿರ್ತಕ್ಕಂಥ ಪ್ರಶ್ನೆ ಕೇಳಿದ್ರೆ ನಾವು ಅರ್ಥ ಪಾರ್ಥವಿಲ್ದಿದ್ದಂಗೆ ಉತ್ತರ ಕೊಡ್ತೀವಿ. ಸೊ ನೋಡಿ, ಈ ರೀತಿ ಇದೆ ವ್ಯವಸ್ಥೆ, ಈ ರೀತಿ ಇರ್ತದೆ ಬಂಧುಗಳೇ. ದಯವಿಟ್ಟು ಇದರ ಒಂದು ಸದುಪಯೋಗಗಳನ್ನು ಪಡೆದುಕೊಳ್ಳಿ. ಆಮೇಲೆ ಮತ್ತೊಬ್ಬರು, ಸರ್ ಕಾರ್ನವ್ರಿಗೆ ನಿಷೇಧ ಮಾಡ್ತಾರ ಅಂತ ಕೇಳ್ತಿರು. ಕಾರ್ನವ್ರಿಗೆ ಯಾವುದೇ ತರಹ ನಿಷೇಧ ಇಲ್ಲ, ಕಾರ್ನವ್ರಿಗೆ ಅನುಮತಿ ಇದೆ. ಸೊ ಏನು ಆಟೋ ಸ್ಲೋ ಆಗುತ್ತೆ ಅಂದ್ಬಿಟ್ಟು, ಆಮೇಲೆ ದ್ವಿಚಕ್ರ ವಾಹನದ ಅಡ್ಡದಿಡ್ಡಿ ನುಗ್ತದೆ ಅಂದ್ಬಿಟ್ಟು, ಅನಾಹುತ ಅಪಘಾತಗಳಾಗಬಾರ್ದು ಅಂದ್ಬಿಟ್ಟು ಈ ಥರದ ಒಂದು ಯೋಜನೆಯನ್ನು ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ದಯವಿಟ್ಟು ಸಹಕರಿಸಿ.
ದೀಪಾವಳಿ ಜಾತ್ರೆ ಪ್ರಯುಕ್ತ ಈಗಾಗಲೇ ಪಾದಯಾತ್ರೆಯ ಭಕ್ತಾದಿಗಳು ಮಲೆಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಪ್ರವೇಶವನ್ನು ನೀಡಿರ್ತಾರೆ. ಅದರಂತೆ ಇಲ್ಲೂ ಸಹ ಒಂದಷ್ಟು ಜನ ಪಾದಯಾತ್ರೆ ಭಕ್ತಾದಿಗಳು ಅಲ್ಲಲ್ಲೇ ವಾಸ್ತವ್ಯವನ್ನು ಹೂಡಿರ್ತಾರೆ. ಸೊ ದಯವಿಟ್ಟು ರಸ್ತೆ ಉದ್ದಕ್ಕೂ ಪಾದಯಾತ್ರೆಯ ಭಕ್ತಾದಿಗಳು ನಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇರ್ಬೋದು, ಕಾರ್ನವ್ರು ಇರ್ಬೋದು, ಸ್ವಲ್ಪ ದಯವಿಟ್ಟು ನಿಧಾನಕ್ಕೆ ಬನ್ನಿ, ನಿಧಾನವನ್ನು ಅನುಸರಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ನೋಡಿ, ನಮ್ಮ ಪೊಲೀಸ್ನವರು ಮತ್ತು ನಮ್ಮ ಗೃಹ ರಕ್ಷಕ ಸಿಬ್ಬಂದಿ ವರ್ಗದವರು ವಾಹನಗಳನ್ನು ತಡೆದು ವಾಹನವನ್ನು ತಪಾಸಣೆ ಮಾಡಿ ಕಳಿಸ್ತಾರೆ. ದಯವಿಟ್ಟು ಸಹಕರಿಸಿ. ಯಾಕಂದರೆ ಕೆಲವರು ಏನು ಮಾಡ್ತಾರೆ, ಏ ಯಾಕೆ ಅವ್ರು ಬಿಟ್ಟಿಲ್ವಾ ಇವ್ರು ಬಿಟ್ಟಿಲ್ವಾ ಈ ಥರ ಪ್ರಶ್ನೆಗಳನ್ನು ಮಾಡ್ತಾರೆ. ದಯವಿಟ್ಟು ಆ ಕೆಲಸ ಆಗಬಾರ್ದು, ಸಹಕಾರವನ್ನು ನೀಡಿ. ಜಾತ್ರೆಗೆ ಬರ್ತಾ ಇದ್ದಾರೆ, ಯಾರಿಗೂ ಏನೂ ತೊಂದರೆ ಆಗಬಾರ್ದು ಅಂತ ಈ ವ್ಯವಸ್ಥೆಯನ್ನು ಕಲ್ಪಿಸಿ ಕೊಟ್ಟಿರ್ತಾರೆ. ದಯವಿಟ್ಟು ಇದಕ್ಕೆ ಸಹಕಾರ ಇರಲಿ. ಧನ್ಯವಾದಗಳು. ದೀಪಾವಳಿ ಹಬ್ಬದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಆದರದ ಸುಸ್ವಾಗತ. ಧನ್ಯವಾದಗಳು.